Missing ನಂಬರ್ಸ್ಗಳ ಮೇಲೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮು ಎರಡು ಸಾವಿರದ ಹತ್ತರಲ್ಲಿ ಈ ಥರ ಒಂದು ಪ್ರಶ್ನೆ ಕೇಳಿದ. ಪ್ರಶ್ನೆ ಯಾವ ಥರ ಇದೆಯಪ್ಪ ಅಂದ್ರೆ, ಈ ಕೊಟ್ಟಿರುವಂತಹ ಚಿತ್ರಗಳಲ್ಲಿ ಇಲ್ಲಿ ಕ್ವಶನ್ ಮಾರ್ಕ್ ಇದೆ, ಇಲ್ಲಿ ಬಿಟ್ಟೋದಂಥ ಸಂಖ್ಯೆ ಯಾವುದನ್ನ ಫೈಂಡ್ ಔಟ್ ಮಾಡಬೇಕು. ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಆಪ್ಷನ್ಸ್ ಇಪ್ಪತ್ತೈದು, ಎಂಟು, ಆರು ಮತ್ತು ಏಳು ಅಂತ. ಇದರಲ್ಲಿ ಸರಿ ಉತ್ತರ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಯಾವುದು ಸರಿ ಉತ್ತರ ಆಗ್ತದ ಸರ್? ಇಲ್ಲಿ ಏನಾಗಿರ್ಬೇಕು? ಒಂಬತ್ತು ಐತಿ, ಇಲ್ಲಿ ಹದಿನಾರು ಐತಿ, ಮೂವತ್ತಾರು ಐತಿ, ಅರವತ್ನಾಲ್ಕು ಐತಿ, ಮೂರು ಐತಿ, ನಾಲ್ಕು ಐತಿ, ಆರು ಐತಿ. ಒಂದಿಷ್ಟು ವರ್ಗ ಸಂಖ್ಯೆಗಳು ನಮ್ಗೆ ಕಾಣಿಸ್ತಾ ಇರ್ತಾವು. ಅದನ್ನೇ ಸರಿಯಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಾಗ ಇಲ್ಲಿ ಮೂರು ಐತಿ, ಇದು ಒಂಬತ್ತಾಗ್ಯದ, ಅಂದ್ರೆ ಮೂರರ ವರ್ಗನೇ ಒಂಬತ್ತು. ಸರ್ ಇಲ್ಲಿ ನಾಲ್ಕು ಐತಿ, ಇಲ್ಲಿ ಹದಿನಾರು ಆಗ್ಯದ, ಹಂಗಂದ್ರೆ ನಾಲ್ಕರ ವರ್ಗನೇ ಹದಿನಾರು. ಇಲ್ಲಿ ಆರು ಐತಿ, ಮೂವತ್ತಾರು ಆಗ್ಯದ, ಆರರ ವರ್ಗನೇ ಮೂವತ್ತಾರು. ಇಲ್ಲಿ ಅರವತ್ನಾಲ್ಕು ಐತಿ, ಹಾಗಾದ್ರೆ ಇಲ್ಲಿ ಎಷ್ಟು ಇರಬೇಕು? ಅರವತ್ನಾಲ್ಕು. ಇದು ಎಷ್ಟರ ವರ್ಗ ಸಂಖ್ಯೆ? ಎಂಟರ ವರ್ಗ ಸಂಖ್ಯೆ. ಎಂಟರ ವರ್ಗ ಎಂಟೆಂಟ್ಲೆ ಅರವತ್ನಾಲ್ಕು ಅಂತ ಹೇಳ್ತೀವಿ, ಎಂಟೆಂಟು ಅರವತ್ನಾಲ್ಕು. ಹಾಗಾದ್ರೆ ಎಂಟರ ವರ್ಗ ಅರವತ್ನಾಲ್ಕು. ಇಲ್ಲಿರಬೇಕಾದಂಥ ಸಂಖ್ಯೆ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಎಂಟು ಇದಕ್ಕೆ ಸರಿ ಉತ್ತರ ಆಗ್ತದೆ. ಇಂಥವು ಸಿಂಪಲ್ ಕ್ವಶನ್ಸ್ಗಳನ್ನು ಏನು ಮಾಡ್ತೇನಪ್ಪ ಅಂದ್ರೆ ಸಾಕಷ್ಟು ಬಿಡಿಸಿದ್ದೀನಿ. ಅವೆಲ್ಲವೂ ನಮ್ಮ ಪೇಜಸ್ಗಳ ಮೂಲಕ, ಚಾನಲ್ಗಳ ಮೂಲಕ ನಿಮಗೆ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಮ್ಮ ಪೇಜಸ್ಗಳನ್ನ ಫಾಲೋ ಮಾಡ್ಕೊಡ್ರಿ. ಸಾಕಷ್ಟು ಪ್ರಶ್ನೆಗಳನ್ನ ಬಿಡಿಸಿ ಹಾಕಿದ್ದೀನಿ.